ಹಾಯ್ ಹೆಲೋ ನಮಸ್ಕಾರ, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊಳ್ಳುತ್ತೆ.
ಹ್ಞೂ, ಕುತ್ಕೊಂತೀನಿ ಇರು.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಪಾಪುಗೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಸೊ ಯಾವಾಗಲೂ ರೆಡಿ ತೊಗೊಂಬಂದು ಹಾಕ್ತಾಯಿದ್ವಿ, ಬಟ್ ಈ ವರ್ಷ ಡಿಫ್ರೆಂಟಾಗಿರಲಿ ಅಂತ ಸೊ ತೊಗೊಂಬಂದಿಲ್ಲ. ನಾವು ದುಪ್ಪಟ್ಟದಲ್ಲೇ ಕಚ್ಚೆ ಪಂಚೆ ಉಡ್ಸೋಣ ಅಂತ ಉಡಿಸ್ತಾ ಇದ್ದೀನಿ. ಸೊ ನೋಡಿ, ಈಗ ಉಡ್ಸಿದ್ದಾಯಿತು. ಈಗ ಕೈಗೆ ಮತ್ತು ಕಾಲಿಗೆಲ್ಲ ಹಾಕ್ತಾಯಿದ್ದೀನಿ. ಅದು ವಾಲೆ ಸುಮ್ಮನೆ ಸಿಕ್ಸೋದಲ್ವ, ವಾಲೆ ಬಿ ಏನು ಬಿಚ್ಚಲಿಲ್ಲ, ಸುಮ್ಮನೆ ಹಾಗೆ ಸಿಕ್ಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕುತ್ಕೊಂಡು ಪಾಪ ಹಾಕಿಸ್ಕೊತಾ ಇದ್ದಾನೆ, ದೊಡ್ಡವನಾಗಿದ್ದಾನಲ್ಲ ಇವಾಗ, ಸೊ ಅದಕ್ಕೆ ಹಾಕಿಸ್ಕೊತಾ ಇದ್ದಾನೆ. ಹೋದ ವರ್ಷ ತುಂಬ ತರಲೆ ಮಾಡ್ತಿದ್ದ, ಅವನ್ನ ಇಬ್ಬರು ಹಿಡ್ಕೊಂಡು ಹಾಕ್ಬೇಕಾಯ್ತು. ಇವಾಗ ಅವನೊಬ್ಬನೇ ನೀಟಾಗಿ ಕುಂಡಿಸ್ಕೊಂಡು ಹಾಕ್ತಾಯಿದ್ದೀನಿ. ಏನೂ ಮಾಡಲಿಲ್ಲ ಅವನು, ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದ. ಆ ಅಂದಿದ್ದಕ್ಕೆ ಹುಡುಗಿ ಥರ ಅಂತಿದ್ದಾನೆ ಲಿಪ್ಸ್ಟಿಕ್ ಹಾಕಿಸ್ಕೊಳಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನಮ್ಮ ಪಾಪು. ಫಸ್ಟು ದೃಷ್ಟಿ ಬೊಟ್ಟು ಇಟ್ಬಿಟ್ಟೆ, ದೃಷ್ಟಿ ಆಗಿಬಿಡುತ್ತೆ ಅಂತ. ಸೊ ಕಣ್ಣು ಬಿಡಪ್ಪ ಅಂದರೆ ಹಿಂಗೆ ಕಣ್ಣು ಮುಚ್ಕೊತಿದ್ದ. ಸರಿಯಾಗಿ ಐಲೈನರ್ ಬರೆಯೋಕ್ಕಾಗಲಿಲ್ಲ ನನಗೆ, ಹಾಗೂ ಸುಮ್ಮನೆ ಲೈಟಾಗಿ ಹಾಕಿದ್ದೀನಿ. ಸೊ ನೋಡಿ, ಈಗ ನಾಮ ಇಡ್ತಾಯಿದ್ದೀನಿ. ಫೇಸಲ್ಲಿ ನಾಮ ಇಡಲಿಲ್ಲ ಅಂದರೆ ಕೃಷ್ಣನ ಕಳೆನೇ ಇರಲ್ಲ. ಸೊ ಮೇಯ್ನಾಗಿ ಬೇಕಾಗಿರೋದೇ ನಾಮ ಇಡಬೇಕು. ಸೊ ಇಟ್ಟಿದ್ದಾಯಿತು. ಕಿರೀಟ ಇಡ್ತಾಯಿದ್ದೀನಿ ಮತ್ತು ನವಿಲು. ಏನೋ ಮಿಸ್ ಹೊಡಿತೈತಲ್ಲ ಅಂತ ನೋಡಿದಾಗ ಐಬ್ರೋ ಪೆನ್ಸಿಲ್ ಹಚ್ಚಿರಲಿಲ್ಲ. ಸೊ ಐಬ್ರೋ ಫಿಲ್ ಮಾಡೋಣ ಅಂತ ಐಬ್ರೋ ಫಿಲ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ನಮ್ಮ ಕೃಷ್ಣ ರೆಡಿಯಾದ. ಉಲ್ಟಾ ಹಿಡ್ಕೊಂಡು ಊದ್ತಾ ಇದ್ದಾನೆ. ಅಮ್ಮ ಹಂಗಲ್ಲಪ್ಪ. ಸೊ ನೋಡಿ ಕೃಷ್ಣಂದು ಹೆಜ್ಜೆ.
ಆ್ಯಕ್ಚುಲಿ ಎಲ್ಲ ಮತ್ತೆ ತುಳಿದು ತುಳಿದು ಹಾಕ್ಬಿಟ್ಟಿದ್ದ ಓಡಾಡಿ ಓಡಾಡಿ. ಸೊ ನೋಡಿ, ಫಸ್ಟು ಬಲಗಾಲು ದೇವ್ರ ಮನೆ ಒಳಗಡೆ ಇದೆ ಕೃಷ್ಣಂದು. ಸೊ ನಾವು ಸಿಂಪಲ್ಲಾಗಿ ಕೃಷ್ಣಂದು ಪೂಜೆ ಮಾಡಿದ್ವಿ. ಸೊ ನೋಡಿ, ಈಗ ನಮ್ಮನೆ ಕೃಷ್ಣ ಬರ್ತಾ ಇದ್ದಾನೆ. ಬಲಗಾಲಿಟ್ಟು ಮನೆ ಒಳಗಡೆ ಬರ್ತಾ ಇದ್ದಾನೆ. ಹೆಜ್ಜೆ ಹೆಂಗೆ ಬಂದರೂ ದೇವ್ರ ಮನೆ ಒಳಗಡೆ ಮಾತ್ರ ಬಲಗಡೆ ಬಲಗಾಲೇ ಇಡಬೇಕು. ಸೊ ನಾವು ಬಲಗಾಲ್ದೇ ಹೆಜ್ಜೆನ ಇಟ್ಟಿದ್ವಿ ದೇವ್ರ ಮನೆ ಒಳಗಡೆ. ಸೊ ಕೃಷ್ಣನಿಗೆ ನೈವೇದ್ಯಕ್ಕೆ ಅಂತ ಮೊಸರು, ಇದು ಬೆಣ್ಣೆ, ಹಾಲು, ಸಕ್ಕರೆ ಇಟ್ಟಿದ್ದೆ. ಎಲ್ಲನೂ ಒಂದಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ದೆ ನಾನು. ಸೊ ಈಗ ಪೂಜೆ ಮಾಡಿದಾಯಿತು.
ಸರಿ, ನಿಂತ್ಕೋಬೇಕು. ಹ್ಞೂ, ನಿಂತ್ಕೊಳ್ಳಿ, ತೋರಿಸ್ರಿ. ಕೊಳಲೂದೋದು ಹೆಂಗೆ ತೋರಿಸ್ರಿ. ಹಾಂ.
ತುಂಟ ಕೃಷ್ಣ ಜೋಕಾಲಿ ಆಡ್ತಾ ಇದ್ದಾನೆ. ನಮ್ಮನೇಲಿ ಡಿಫ್ರೆಂಟಾಗಿ ಜೋಕಾಲಿ ಇದೆ. ಸೊ ಅದ್ರ ಮೇಲೆ ಸೊ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ರಿಲೇಷನ್ ಅವ್ರ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂತ ಕೃಷ್ಣನ ಕುಂಡಿಸಿದ್ದಾರೆ. ಸೊ ಅವ್ರ ಮನೆಗೆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ನೋಡಿ, ಎಲ್ಲ ರೆಡಿ ಆಗ್ತಿದೆ.
ಸೊ ನೋಡಿ, ನಮ್ಮ ಪಾಪು ಆಲ್ರೆಡಿ ಆಲ್ರೆಡಿ ಬೆಳಗ್ಗೆ ಕೃಷ್ಣಂದು ಡ್ರೆಸ್ ಹಾಕಿದೆ. ಇವಾಗ ನೈಟು ಸುಮ್ಮನೆ ರೆಡಿ ಮಾಡಿದ್ದೀನಿ ಅಷ್ಟೇ. ನಮ್ಮ ಹಸ್ಬೆಂಡು ರೆಡಿ ಆಗ್ತಾಯಿದ್ದಾರೆ. ಸೊ ಇನ್ನೇನೀಗ ಹೊರಡಬೇಕು. ಹಾಯ್ ಮಾಡಿರಿ
ಹಾಯ್.
ಚಿನ್ನಮ್ಮ. ಹಾಯ್. ಎಲ್ಲಮ್ಮ ಹೋಗ್ತಿದ್ದೀವಿ ನಾವು? ಎಲ್ಲಿಗೆ ಹೋಗ್ತಿದ್ದೀವಿ? ಹೋಗ್ತಾ ಇದ್ದೀವಿ. ನೋಡಿ, ರೆಡಿ ಎಲ್ಲ ಆಗಿದ್ದೀನಿ ಆಲ್ರೆಡಿ. ಈಗೇನೋ ಹೋಗ್ಬೇಕಷ್ಟೆ. ಸೊ ಟೈಮ್ ಆಗಿದೆ ಆಗಲೇ ಸೆವೆನ್ ತರ್ಟಿ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ.
ಬರ್ರಿ ಬರ್ರಿ ಹೋಗೋಣ.
ಸೊ ನೋಡಿ, ಇವಾಗ ಬಂದ್ವಿ. ತುಂಬ ಚೆನ್ನಾಗೇ ಕುಂಡಿಸಿದ್ರು ಕೃಷ್ಣನ, ನೋಡೋಕ್ಕೆ ಖುಷಿ ಆಗ್ತಿತ್ತು. ಪುಟಾಣಿ ಕೃಷ್ಣ ಚೆನ್ನಾಗಿ ಕಾಣಿಸ್ತಿದ್ದ ನೋಡೋಕ್ಕೆ. ಸೊ ನಮ್ಮ ಯಜಮಾನ್ರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಕೃಷ್ಣನ, ನನಗಂತೂ ನೋಡೋಕೆ ತುಂಬ ಇಷ್ಟ ಆಯಿತು. ಸೊ ಈಗ ಆರತಿ ಮಾಡ್ತಾಯಿದ್ದೀನಿ ನಾನು, ನಮ್ಮ ಪಾಪು. ಮತ್ತು ಅಕ್ಷತೆ ಹಾಕ್ಬಿಟ್ಟು ನಾವು ಕೈ ಮುಗೀತಾ ನೋಡಿ, ಅಕ್ಷತೆ ಕಾಳು ಹಾಕ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿ ಮಾಡಿದರು, ನನಗಂತೂ ಖುಷಿ ಆಯಿತು ನೋಡೋಕ್ಕೆ. ಸೊ ಈಗ ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಅರ್ಶಿನ ಕುಂಕುಮ ತೊಗೊಂಡು ಊಟ ಮಾಡಿಕೊಂಡು ಇನ್ನೇನು ಹೊರಡ್ತೀವಿ. ಇವರು ಬಂದು ವನಿತಾ ಅಂತ ನಮ್ಮ ರಿಲೇಷನ್ನೇ ಇವರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.